ಸಂಘ ಸ್ಪರ್ಶದಿಂದಲ್ಲದೆ ಬೀಜ ಮೊಳಕೆ ಒಡೆಯದು.
ಹೌದು.
ಸಂಘ ಸ್ಪರ್ಶದಿಂದಲ್ಲದೆ ಅಗ್ನಿ ಹುಟ್ಟದು.
ಹುಟ್ಟದು.
ಸಂಘ ಸ್ಪರ್ಶದಿಂದಲ್ಲದೆ ಶರೀರ ಹುಟ್ಟದು.
ಹೌದು.
ಜಗತ್ತಿನಾಗ ಇವತ್ತು ಡೊಳ್ಳಿನ ಪದ ಹಾಡಕ್ ಬಂದಿ ಪಿಂಟು ಮಾಸ್ತರ ಹೇಳ್ದಿನಿ.
ಬಂದಾರ. ಏನಂತ?
ಅಮೋಘ ಸಿದ್ಧ ಸೋಮೇಶ್ವರ ಸೇವಾ ಮಾಡಿ ಮರ್ತ್ಯಲೋಕಕ್ಕೆ ಬಂದು 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು, ಒಬ್ಬಕ್ಕೆ ಆರತಿ ಇಡ್ಲಾಕ ರೆಬಕಾದೇವಿ.
ಬಂದು ಹೌದಾ?
ಇವರೆಲ್ಲ ಅಲ್ಲದೆ 21 ಮಂದಿ ಧರ್ಮರು, 21 ಮಂದಿ, 101 ಮಂದಿ, 101 ಮಂದಿ, 1700 ಸಿದ್ರಿಲ್ಲ.
ಯಾರು? ಹೌದು.
ಇದ್ಯಾನ ಸಂಸಾರದ ಬಳಗತ್ತೀವ ಏನ ಸನ್ಯಾಸಿ ಬಳಗತ್ತೀವ?
ಹೌದು. ಹೌದಾ?
ಜಗತ್ತಿನಾಗ ಸಂಸಾರ ಮಾಡಿದ್ರೆ ಹೌದೌದು ಅನ್ಬೇಕು ಮಂದಿ, ಹಂಗ ಸಂಸಾರ ಮಾಡ್ಬೇಕಾಗ್ಯದ.
ಹೌದಾ?
ಜಗತ್ತಿನಾಗ ಪ್ರಪಂಚನೇ ಶ್ರೇಷ್ಠದ.
ಹೌದಾ?
ಪ್ರಪಂಚದವ್ರ ಅಂತೇಳಿ ಜಗತ್ತಿನಾಗಿ ವಾಲ್ಮೀಕಿ ರಾಮಾಯಣ ಬರೆದಿಟ್ಟಾನ. ಪ್ರಪಂಚನ ರಾಮದೇವರೇ ಹುಟ್ಟಿಲ್ಲ,
ಹುಟ್ಟಕ್ಕಿಂತ ಮೊದಲೇ
ಹುಟ್ಟಿಗಿಂತ ಮೊದಲೇ ರಾಮಾಯಣ ಬರೆದಾನ ಪ್ರಪಂಚ ಮಾಡಿ. ರಾಜ ಸಿಂಹಾಸನ ಬಿಟ್ಟು 3 ಮಳ ಎಡಕಿನ ಬಾಜು ನಿತ್ತ.
ನಿತ್ತ
ಅಣ್ಣ ಬಸವಣ್ಣವರು ಒಂದೇ ಒಂದು ನಮಸ್ಕಾರ ಮಾಡ್ರು.
ಮಾಡಿದ್ರು.
ನಮಸ್ಕಾರ ಮಾಡಿದಕ್ಕಾಗಿ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂತ ಸಿಂಹಾಸನ ಸುಟ್ಟ ಭಸ್ಮ ಐತೆ.
ಹೌದಾ?
ಆತ್ಮೀಯ ಬಂಧುಗಳೇ, ಅಂತ ಶಕ್ತಿ ಅಣ್ಣ ಬಸವಣ್ಣವ್ರ ಅಂತ್ಯಾಕಿತ್ತು. ಇದು ಪ್ರಪಂಚದವ್ರ ಅಂತ್ಯಾಕ ಶಕ್ತಿ ಅದ.
ಹೌದಾ?
ನೀ ನನ್ನ ಬಿಟ್ಟು ಹೋಗ್ಬೇಡ, ನಿನಗೆ ಬುಂದ ಅಂದ್ರ ಬುಂದ ತಿನ್ಸಿನಿ, ಕುಂದ ಅಂದ್ರ ಕುಂದ ತಿನ್ಸಿನಿ, ಜಗತ್ತಿನಾಗ ಎಲ್ಲಾ ಕಡೆ ನೀನು ತಿರುಗಾಡ್ಕೊಂಡು ಬಂದು ಮೆಟ್ಟಿಗೆ ಹೆಚ್ಚಿನಿ.
ಹೋಗಬೇಡ. ಹೌದಾ? ಹೌದ್.
ನೀ ನನ್ನ ಬಿಟ್ಟು ಹೋಗಬೇಡ, ನೀ ಇರ್ರ ನೀ ಇರ್ರ ನೀ ಇರ್ರ ನೀ ಇರ್ರ ಅಂತಿರ್ತೈತಿ.
ಹೌದಾ?
ಎದಕ್ಕ?
ಎದಕ್ಕ?
ಆ ಚೈತನ್ಯ ಪರಮಾತ್ಮನಿಗೆ ಒಳಗೆ ಜೀವಾತ್ಮನಿಗೆ ಶರೀರ ಹೇಳ್ತೈತಿ, ನೀ ನನ್ನ ಬಿಟ್ಟು ಹೋಗಬೇಡ, ನೀ ಇರ್ರ ನೀ ಇರ್ರ ನೀ ಇರ್ರ ಅಂತ ಹೇಳ್ತೈತಿ.
ಹೇಳ್ತಿರ್ತೈತಿ.
ಅವಾಗ ಸುತ್ತ ಕುತ್ತವ್ರು ನಾವೆಲ್ಲ ಕೂಡಿ ಏ ಮುದುಕ್ ನೀರ್ ಬಿಡಕತ್ತಿದ ಜೀವ ಹೋಗಂಗ್ ಕಾಣಿಸ್ತೈತಿ, ನೀರ್ ಹಾಕ್ತೈತಿ, ನಾವು ನೀರ್ ಹಾಕಿದವ್ರ ಇದೀವಿ.
ಏನ್ ಮಾಡ್ತೇವಿ? ನೀರ್ ಹಾಕಿ.
ಇದ್ರಾಗ ಮರಣ ಇಲ್ಲ ಜೀವದ. ಈ ಜೀವಾತ್ಮ ಪರಮಾತ್ಮನಿಗೆ ಮರಣ ಇಲ್ಲ, ಈ ಶರೀರಕ್ಕೆ ಮರಣ ಅದ.
ಹೌದಪ್ಪ.
ಆನಂದ
ಏನ್ರಿಪ್ಪ ಮಾತ?
ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ,
ಏನ್ ಹೇಳ್ತಾರಿಪ್ಪ ಮಾತ?
ಏಕಮೂರ್ತಿ ತ್ರಿಖಾರ ಭಾಗಂ, ಏಕಮೂರ್ತಿ ತ್ರಿಖಾರ ಭಾಗಮ್ಮ ಉಖಾರ ಗುರುರೂಪಕ ಮಖಾರ ಜಂಗಮಾಗ್ನೇಯ ಓಂಕಾರೇಶ ಪರಶಿವ ಅಂತ ಹೇಳಿದ್ರು.
ಹೌದು. ಹೀಗಂದ್ರೆ ಏನ್ರಿಪ್ಪ ಈ ಮಾತಿನ ತಾತ್ಪರ್ಯ?
ತಾತ್ಪರ್ಯ ತಿಳಿದಿಲ್ಲ.
ತಿಳಿದಿಲ್ಲ.
ಅಕಾರವೆಂದ್ರೆ ಲಿಂಗ, ಲಿಂಗನೇ ಹುಟ್ಟಿ ಹುಟ್ಟಿ ಪರಬ್ರಹ್ಮ.
ಲಿಂಗ, ಬ್ರಹ್ಮ,
ಮಕಾರವೆಂದ್ರೆ ಜಂಗಮ, ಜಂಗಮನೇ ಪಾದ, ಪಾದವೇ ವಿಷ್ಣು, ಶಿರಸ್ಸೇ ಶ್ರೀರುದ್ರ ಅಂತ ಹೇಳಿದ್ರು.
ಜಂಗಮ. ಹೌದು. ಹೌದು. ಹೇಳಿದ್ರ ಮಾತ.
ಇರುವ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ.
ಹೌದು. ಹೌದು.
ಈ ಮನುಷ್ಯ ಜನ್ಮಕ್ಕ ಮುಕ್ತಿಗೆ ಹೋಗ್ಬೇಕಾದ್ರೆ ಯಾರು ಬೇಕು?
ಯಾರು ಬೇಕ್ರಿಪ್ಪ ಇದಕ್ಕ?
ಸದ್ಗುರುನಾಥ ಬೇಕು.
ಬೇಕ್ ಬೇಕು.
ಗುರು ಯಾಕೆ ಬೇಕಾಗ್ಯಾನ?
ಎದಕ್ಕೆ ಬೇಕಾಗ್ಯಾನ?
ಈಗಾಗಲೇ ಉಭಯ ತಂಡದಲ್ಲಿ ನಮ್ಮಲ್ಲಿ ಅದೇ ನಡೆದ ವ್ಯವಹಾರ.
ಬಹಳ ಚಂದ ನಡೆದದ.
ನೀ ಸುಮ್ಮಟ್ಟೆ ಲೆಕ್ಕದಾಗಿರು ನೀನು.
ಹೌದಾ?
ಆ ಹೆಂಗೆ ನಡೆದ ವಿಷಯ?
ಹೆಂಗ?
ಗುರುವಿನ ಮಾಡ್ಕೊಂಡ್ರ ಮುಕ್ತಿಗೆ ಹೋಗ್ಲಕ್ಕ ಎಲ್ಲರೂ ಅರ್ಹತೆ ಉಳ್ಳವರಾಗ್ತೀವು.
ಹೌದು.
ಏನೋ ಪ್ರಪಂಚದಾಗ ಹೊಲ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮಾಯಾ ಪ್ರಪಂಚದೊಳಗೆ ಗುರುವಿನ ಮಾಡ್ಕೋದಾಗ್ಲಿಲ್ಲ.
ಏನು ಆಗ್ಲಿಲ್ಲ.
ಇದ್ರಾಗ ಗುರುವಿನ ಮಾಡ್ಕೋದಾಗ್ಲಿಲ್ಲ ಅಂದ್ರ ಇದ್ರಾಗಿರ್ತಕ್ಕಂತ ಚೈತನ್ಯ ಪರಮಾತ್ಮ ಹೊರಗೆ ಹೋದಂದ್ರ ಅವಾಗ ಮಂದಿ ಮಕ್ಕಳು ಎಲ್ಲಾರು ಬಂದು ಕೂಡಿಕೊಂಡಿದ್ದನ್ನ ಸ್ಮಶಾನ ಭೂಮಿಗೆ ಒಯ್ದು ಅಂತ್ಯಕ್ರಿಯೆ ಮಾಡ್ಬೇಕಾದ್ರೆ ಅಲ್ಲಿ ಯಾರು ಬರ್ಬೇಕು?
ಹೌದು. ಹೋದಂದ್ರ ಒಯ್ದು ಯಾರು ಬರೋದ್ರಪ್ಪ ಅಲ್ಲಿ?
ಗುರುಲಿಂಗ ಜಂಗಮರು ಬರಬೇಕು. ಬಂದ ಪಾದಿನ ಅಂಗುಷ್ಟವನ್ನಿಟ್ಟ ಪಾದೋದಕ ಮಾಡಿದಾಗ ಈ ಶರೀರ ಅಂತ್ಯಕ್ರಿಯೆಗೆ ಅನು ಆಗ್ತದ ಅಂತ ಹೇಳಿ ಜ್ಞಾನಿಗಳು ಹೇಳ್ಯಾರ.
ಹೇಳ್ಯಾರ ಮಾತ
ಅಂತ ಒಂದ ಜ್ಞಾನಿಯ ಮಾತಿನ ಮೇಲೆ ವಿಶ್ವಾಸವನ್ನಿಟ್ಟುಕೊಂಡು ಇವತ್ತ ಕೊಟ್ಟಲಗಿ ಗ್ರಾಮ, ಈ ಕೊಟ್ಟಲಗಿ ಗ್ರಾಮದಲ್ಲಿ ಬಹಳ ವೈಭವದಿಂದ ಕಾರ್ಯಕ್ರಮ ನಡೆದದ.
ಇಟ್ಟುಕೊಂಡು ಹೌದಾ, ಬಹಳ ಚಂದ ನಡೆದದ.
ಒಳ್ಳೆಯ ಉಭಯ ತಂಡದವರಾಗಿರ್ತಕ್ಕಂಥ ಅವರು ಸೋದರ ಸ್ವರೂಪಿನೇ.
ಹೌದಾ?
ಆದ್ರ ಮಂದಿಗೆ ಹೇಳ್ತಾರೆ, ಎಲ್ಲಾರಿಗೂ ತಿಳಿಯಂಗ ಹೇಳ್ಯಾರ.
ಏನ್ ಹೇಳ್ಯಾರ ಮಾತ?
ಏನ್ ಹೇಳ್ಯಾರಂದ್ರ, ನಾವು ಬಹಳ ದೊಡ್ಡ ಶಾಣ್ಯಾರಲ್ಲ ಇದ್ರಾಗ ಏನೋ ಸ್ವಲ್ಪ ವಿಷಯ ನಮಗ್ ಸಿಕ್ಕದ ನಾವೇನಂತ ಮಹಾತ್ಮರಲ್ಲ ಅಂತಕ್ಕಂಥ ಮಾತನ್ನ ಪ್ರತಿಪಾದನೆ ಮಾಡಿ ಇಷ್ಟೆಲ್ಲಾ ಮಾಡಿ ಒಂದು ಮಾತು ಹೇಳ್ಯಾರ.
ಏನ್ರಿಪ್ಪ? ಅಲ್ಲ, ಮಾಡಿ
ಮತ್ತ
ಏನ್ ಹೇಳ್ಯಾರ ಮ್ಯಾಲ ಮಾತ?
ಹೊತ್ತ ಹೊಂಡದ್ರಾಗ ಮಂಗಳ ಆರತಿ ಒಳಗ ಚಾಲೆಂಜ್ ಕೊಟ್ಟು ಹಾಡಿಕೆ ಆಗ್ಬೇಕತ್ತ.
ಚಾಲೆಂಜ್
ಹಾ, ಒಳಗೆ ನಾನು ಐತೆ ಚಾಲೆಂಜ್ ಬರ್ತೈತಿ ಮನುಷ್ಯ, ಇಲ್ಲಿಕ್ಕಂದ್ರೆ ಬರಂಗಿಲ್ಲ.
ಇಲ್ಲಿ ಕರ. ಹೌದು.
ಇರ್ಲಿ, ಅದ ಭಗವಂತನ ಕೃಪೆ.
ಹೌದಾ?
ಭಗವಂತ ಯಾವ ರೀತಿ ಯಾವ ರಂಗದಾಗ ಯಾವ ವೇದಿಕೆ ಒಳಗೆ ಬಂದು ಯಾವ ಆಟ ಆಡ್ತಾನೆ ಕೂನಾಗ್ಲಿಕ್ಕೆ ಬರಂಗಿಲ್ಲ.
ಹೌದು.
ಈಗಾಗಲೇ ಕಮಿಟಿಯವರು ಎರಡು ವಿಷಯ ಇಟ್ಟಾರ.
ಏನ್ರಿಪ್ಪ ವಿಷಯ
ಏನು ಇಟ್ಟಾರ ವಿಷಯ ಗೊತ್ತಿಲ್ಲ ಏನು?
ಹೇಳ್ರಲ್ಲ ನೀವೇ.
ಜಗತ್ತಿನ್ಯಾಗ ಸನ್ಯಾಸಿ ಶ್ರೇಷ್ಠ ಏನ ಸಂಸಾರಿ ಶ್ರೇಷ್ಠ?
ಮತ್ತು ಹೌದು,
ಸಂಸಾರಿ ಬದ್ದಲೊಬ್ರು ವಿಷಯಗಳನ್ನ ಮಾತಾಡೋದ, ಸನ್ಯಾಸಿ ಬದ್ದಲೊಬ್ರು ವಿಷಯಗಳನ್ನ ಮಾತಾಡೋದ.
ಹಿಡಿದು ಮಾತಾಡುದದ.
ಆ ಹಿಡ್ಕೊಂಡೇ ಮಾತಾಡೋದೈತಿ.
ಹೌದ್.
ಉಭಯ ತಂಡದವರು ಮಾತಾಡ್ತಾ ಮಾತಾಡ್ತಾ ಬಂದು ತಮ್ಗೆಲ್ಲರಿಗೂ ಹೇಳ್ಯಾರ, ಮನುಷ್ಯ ಜನ್ಮಕ್ಕೆ ಮುಕ್ತಿಗೆ ಹೋಗ್ಬೇಕಾದ್ರೆ ಮಹಾತ್ಮರೇ ಬೇಕಂತಕ್ಕಂತ ಮಾತನ್ನ ಹೇಳ್ಯಾರ.
ಏನ್ ಹೇಳ್ಯಾರ? ಹೇಳ್ಯಾರ,
ಮಹಾತ್ಮರ ನೆತ್ತಿಗೆ ಇರ್ತಕ್ಕಂತ ಪಿತ್ತ ಕೆಳಗಿಳಿಸುವಂತ ಶಕ್ತಿ ಯಾರಲ್ಲಿ ಐತಂದ್ರ ಮಹಾತ್ಮರಲ್ಲಿ ಅಂತೇಳಿ ಈಗಾಗಲೇ ವಾದ ಮಾಡ್ಯಾರ.
ಮಾಡ್ಯಾರ.
ವಾದ ಮಾಡಿ ಈಗಾಗಲೇ ಅವರು ಪಟ್ಟು ಹಿಡ್ದಾರ.
ಹೌದಾ?
ಒಂದು ಯಾವುದು ಸನ್ಯಾಸಿ ಜಗತ್ತಿನಾಗ ಸನ್ಯಾಸಿ ಶ್ರೇಷ್ಠ ಅಂತಕ್ಕಂಥ ಅವ್ರು ಎತ್ತಿ ಮಾತಾಡಿ ಬಿಟ್ಟಾರೀಗ.
ಹೌದು.
ಇನ್ನು ನಮ್ಮ ಪಾಲಕ ಸಂಸಾರಿ ಐತಿ,
ಬಹಳ ಚಂದ ಐತಿ.
ಬಹಳ ಚಂದ ಐತಿ, ವಿಷಯ ತಿಳ್ಕೋದೈತಿ ಇದ್ರಾಗ.
ಹೌದು ಹೌದು.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಂದ್ರ, ಈಗಾಗಲೇ ಅವರು ಕೊಟ್ಟಲಗಿ ಗ್ರಾಮದ ಬಗ್ಗೆನೇ ಮಾತಾಡ್ಯಾರ, ನಾವು ಕೊಟ್ಟಲಗಿ ಗ್ರಾಮದ ಬಗ್ಗೆ ಮಾತಾಡಿದ್ವಿ.
ಯಾಕ್ರಿಪ್ಪ? ಹೌದು.
ಆ ದೇವರ ಕೃಪೆ ಈ ಭೂಮಿಗೆ ಐತಿ ಅಂತೇಳಿ ಇಲ್ಲೆಲ್ಲಾ ಶರಣರು ಒಬ್ಬರೇ ಇಲ್ಲ.
ಹೌದಾ?
ಸಿದ್ಧಾರೂಢ ಸಂಪ್ರದಾಯ ಐತಿ, ಮಾಧವಾನಂದ ಸಂಪ್ರದಾಯ ಐತಿ, ಹಾಲ್ಮತ ಹಿಂಚಗೇರಿ ಸಂಪ್ರದಾಯ ಐತಿ.
ಹೌದು,
ಜಗತ್ತಿ ಈ ಗ್ರಾಮ ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಗುರುವಿನ ಆಶೀರ್ವಾದ ಈ ಭೂಮಿಗೆ ಐತಿ.
ಐತಿ.
ಐತಂದ್ರೆ ವಿಷಯ ಕಡೆ ನಮ್ ಕಡೆ ಲಕ್ಷ ಕೊಡೋದ, ವಿಷಯ ಕಡೆ ವಿಷಯ ಅಷ್ಟೇ ಹೇಳುದ.
ಅಟ್ಟೆ ಮಾತಾಡ್ದದ.
ಇಲ್ಲಿ ಚಾಲೆಂಜಿಂಗ್ ಮುಂಜಾನೆ ಬೆಳಗ್ಗೆ ಕಮಿಟಿಯವ್ರು ಯಾವ ರೀತಿ ಕೊಡ್ತಾರ.
ಹೌದು.
ಆ ತಮಗೆಲ್ಲರಿಗೂ ಒಂದು ಮಾತು ಹೇಳೋದು ಸಂಸಾರ ಬದ್ದಲೊಳಗ.
ಏನ್ರಿಪ್ಪ ಮಾತ?
ಜಗತ್ತಿಗೆ ಆಗಿ ಹೋದ್ರು ಯಾರು 12 ಶತಮಾನದಲ್ಲಿ ಒಂದಲ್ಲ ಎರಡು ಹೆಂಡರು ಮಾಡ್ಕೊಂಡು ಅಣ್ಣ ಬಸವಣ್ಣವರು.
ಯಾರು? ಹೌದು.
ಇವರ ಪ್ರಪಂಚ ಪಟ್ಟುಗಟ್ಟದವ್ರೆ.
ಹೌದ್.
ಪ್ರಪಂಚ ಪಟ್ಟುಗಟ್ಟದವ್ರೆ. ಕಾಯಕ್ಕೆ ಎಲ್ಲಿ ಮಾಡ್ತಾರ?
ಎಲ್ಲಿ ಮಾಡ್ತಿದ್ರು?
ಬಿಜ್ಜಳ ರಾಜನ ಆಸ್ಥಾನದಾಗ ಪ್ರಧಾನಿಯಾಗಿದ್ದಾರೆ.
ಹೌದ್.
ಪ್ರಧಾನಿಯಾಗ್ಯಾರ ಬಿಜ್ಜಳ ರಾಜನ ಆಸ್ಥಾನದಾಗ.
ಹೌದ್.
ದಿನಂಪ್ರತಿ ಬಿಜ್ಜಳ ರಾಜ ಹೋಗಿ ನಮಸ್ಕಾರ ಮಾಡ್ತಾರ.
ಮಾಡ್ತಾರ.
ಇದನ್ನು ತಿಳ್ಕೊಂಡ್ರೆ ಯಾರು?
ಯಾರೀಪ?
ಕೊಂಡಿ ಮಂಚನ ವಿಚಾರ ಮಾಡ್ದ.
ಏನಂತ ಹೇಳಿ ಮಾಡ್ದ?
ಕೊಂಡಿ ಮಂಚನ ವಿಚಾರ ಮಾಡಿ ಬಸವಣ್ಣವ್ರ ನಮಸ್ಕಾರನಲ್ಲಿ ಬಹಳ ಮಹತ್ವದ.
ಏನು ಮಾಡ್ದ? ಹೌದಾ?
ಅಂತ ನಮಸ್ಕಾರ ಬಿಜ್ಜಳ ರಾಜಾಗ ಮಾಡಂಗಿಲ್ಲ ಇವ್ರು ಅಂತೇಳಿ ತನ್ನದಾಗ ಮನದಾಗ ಸಂಕಲ್ಪ ತೊಟ್ಟ.
ತೊಟ್ಟ.
ತೊಟ್ಟ ಕರದ ಬಿಜ್ಜಳ ರಾಜಾಗ ಹೋಗಿ ಕೊಂಡಿ ಮಂಚನ ಮಾತು ಹೇಳ್ತಾನ.
ಏನ್ ಹೇಳ್ತಾನ ಮಾತ?
ರಾಜ, ಅಣ್ಣ ಬಸವಣ್ಣವರು, ಅಣ್ಣ ಬಸವಣ್ಣವರು ದಿನಂಪ್ರತಿ ಹೊಟ್ಟೆ ನಿಮಗೆ ನಮಸ್ಕಾರ ಮಾಡಂಗಿಲ್ಲ.
ಹೌದಾ? ಹೌದ್. ಮಾಡಂಗಿಲ್ಲ.
ಅವರು ಹೊಟ್ಟೆ ನಮಸ್ಕಾರ ನಿಮಗೆ ಮಾಡಂಗಿಲ್ಲ ಅಂದಾಗ ಬಿಜ್ಜಳ ರಾಜ ಹೇಳ್ತಾನ.
ಏನ್ ಹೇಳ್ತಾನ ಮಾತ?
ಏ ಇಲ್ಲ ಮಂಚಣ್ಣ, ದಿನಂಪ್ರತಿ ನನ್ನ ಆಸ್ಥಾನಕ್ಕೆ ಬರ್ತಾರ.
ಹೌದ್. ಬರ್ತಾರ.
ನನ್ನ ರಾಜವಾಡದಾಗ ಬಂದು ನನ್ನ ಸಿಂಹಾಸನ ಮುಂದೆ ನಿಂತು ದಿನಂಪ್ರತಿ ನಮಸ್ಕಾರ ಮಾಡ್ತಾರ ಅಂತ ಹೇಳಿ ಬಿಜ್ಜಳ ರಾಜ ಹೇಳ್ದ.
ಹೌದ್. ಹೇಳ್ದ ಮಾತ.
ಅವಾಗ ಕೊಂಡಿ ಮಂಚಣ್ಣ ಹೇಳ್ತಾನ.
ಏನ್ ಹೇಳ್ತಾನ ಮಾತ?
ರಾಜರ ನಿಮ್ಗೆ ಹೊಟ್ಟೆ ನಮಸ್ಕಾರ ಮಾಡಂಗಿಲ್ಲ.
ಹೌದು.
ಅವನ ಕೈಯಾಗ ಅವನ ಗುರುವಿನ ಉಂಗುರದ.
ಉಂಗ್ರ.
ಆ ಗುರುವಿನ ಉಂಗುರಕ್ಕೆ ನಮಸ್ಕಾರ ಮಾಡ್ತಾನ, ನಿಮ್ಗೆ ನಮಸ್ಕಾರ ಮಾಡಂಗಿಲ್ಲ.
ಹೌದಾ?
ನಾಳೆ ಜೇರ ಅವ್ನ ನಮಸ್ಕಾರ ಪರೀಕ್ಷೆ ನೀವು ಮಾಡೋರಿದ್ರಂದ್ರ
ಮಾಡೋರಿದ್ರಂದ್ರ
ಕೈಯಾಗಿನ ಉಂಗುರ ತೆಗೆದಿಟ್ಟು ನಮಸ್ಕಾರ ಮಾಡಿರ್ತ ಹೇಳ್ರಿ ನೋಡು ಅಂತ ಹೇಳಿ ಕೊಂಡಿ ಮಂಚಣ ವಿಷದ ಬೀಜ ಬಿತ್ತು ಹೋದ.
ಹೌದ್. ಹೋದ.
ಯಥಾ ಪ್ರಕಾರ ಅಣ್ಣ ಬಸವಣ್ಣವರು ಮರುದಿವಸ ರಾಜ್ಯವಾಡಕ್ಕೆ ಬಂದ್ರು.
ಬಂದ್ರು.
ಬರಾಣ ನಮಸ್ಕಾರ ಮಾಡಿದ್ರಾಗ ಬಿಜ್ಜಳ ರಾಜ ಬಸವಣ್ಣಗೆ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ ಮಾತ?
ಏ ಬಸವಣ್ಣ, ನಿನ್ನ ನಮಸ್ಕಾರ ಕನಕ ಬಿಡು.
ಹೌದಾ? ಬಿಡೋದು.
ನೀ ಜೇರ್ ನನಗ್ ನಮಸ್ಕಾರ ಕೊಡಾಮ ಇದ್ದೆ ಅಂದ್ರ ನಿನ್ನ ಕೈಯಾಗಿ ಉಂಗುರ ತೆಗೆದಿಟ್ಟು ನಮಸ್ಕಾರ ಮಾಡತ್ ಹೇಳ್ದ.
ಹೌದು. ಹೌದಾ?
ಅವಾಗ ಅಣ್ಣ ಬಸವಣ್ಣವರು ಬಿಜ್ಜಳ ರಾಜನಿಗೆ ಮಾತು ಹೇಳ್ತಾರ.
ಏನ್ ಹೇಳ್ತಾರ ಮಾತ?
ಇಲ್ರಿ ರಾಜ, ನಾನು ಕೈಯಾಗಿ ಉಂಗುರ ತೆಗೆದಿಟ್ಟು ನಮಸ್ಕಾರ ಮಾಡ್ತೀನಿ.
ಹೌದಾ? ಮಾಡ್ತೀನಿ.
ಕೋಟಿ ಬೆಲೆ ಬಾಳ್ತಕ್ಕಂತ ಸಿಂಹಾಸನದ, ರತ್ನ ಖಚಿತವಾಗಿರ್ತಕ್ಕಂತ ಸಿಂಹಾಸನದ.
ಹೌದಾ? ಹೌದಾ?
ಆ ಸಿಂಹಾಸನ ಬಿಟ್ಟು ಮೂರು ಮಳ ಎಡಕ್ರೆ ಸರ್ನಿಂದ್ರಿ, ಮೂರು ಮಳ ಬಲಕ್ರೆ ಸರ್ನಿಂದ್ರಿ ನಮಸ್ಕಾರ ಕೊಡ್ತಾನ ಅಂದ.
ಹೇಳ್ದ ಮಾತ.
ಯಾಕಂದ್ರೆ ಅಣ್ಣ ಬಸವಣ್ಣವ್ರ ಕೈಯಾಗಿ ಉಂಗುರ ತೆಗೆದು ಟೇಬಲ್ ಮೇಲೆ ಇಟ್ರು.
ಹೌದಾ?
ಬಿಜ್ಜಳ ರಾಜ ಸಿಂಹಾಸನ ಬಿಟ್ಟು ಮೂರು ಮಳ ಎಡಕಿನ ಬಾಜು ನಿಂತ.
ನಿತ್ತ.
ಅಣ್ಣ ಬಸವಣ್ಣವರು ಒಂದೇ ಒಂದು ನಮಸ್ಕಾರ ಮಾಡ್ರು.
ಮಾಡಿದ್ರು.
ನಮಸ್ಕಾರ ಮಾಡಿದಕ್ಕಾಗಿ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂತ ಸಿಂಹಾಸನ ಸುಟ್ಟ ಭಸ್ಮ ಐತೆ.
ಹೌದಾ?
ಆತ್ಮೀಯ ಬಂಧುಗಳೇ, ಅಂತ ಶಕ್ತಿ ಅಣ್ಣ ಬಸವಣ್ಣವ್ರ ಅಂತ ಹಾಕಿತ್ತು. ಇದು ಪ್ರಪಂಚ.
ಪ್ರಪಂಚದವ್ರ ಹಂತ್ಯಾಕ ಶಕ್ತಿ ಅದ.
ಹೌದಾ?
ಇದೇ ಟೈಪ್ ತಿಳ್ಕೊಂಡು ಏನಾಯ್ತು?
ಏನಾಯ್ತ್ರಿಪ್ಪ?
ಅದೇ ರಾಜವಾಡದಿಂದ ಹೊರಗೆ ಬರ್ತಿದ್ರು.
ಬರ್ತಿದ್ರು.
ಹೊರಗೆ ಬರ್ತಕ್ಕಂತ ಸಮಯದಲ್ಲಿ ಯಾರು?
ಯಾರಿಪ್ಪ?
ಸಮಗಾರ ಹಳ್ಳಯ್ಯನವ್ರು ಎದುರಿಗೆ ಬಂದ್ರು.
ಬಂದ್ರು.
ಸಮಗಾರ ಹಳ್ಳ ಎದುರಿಗೆ ಬಂದ ಕಾಲಕ್ಕ ಸಮಗಾರ ಹಳ್ಳಯ್ಯ ಶರಣಾರ್ಥಿ ಅಂತ ಹೇಳಿ ಬಸವಣ್ಣವ್ರಿಗೆ ಹೇಳ್ದ.
ಏನಾಯ್ತ್ರಿಪ್ಪ? ಹೇಳ್ದಾಗ
ಅವಾಗ ಅಣ್ಣ ಬಸವಣ್ಣವ್ರು ಏನ್ ಮಾಡ್ರು?
ಏನ್ ಮಾಡಿದ್ರಿಪ್ಪ?
ಇವರು ಯಾರು? ಸಮಗಾರ ಹಳ್ಳಯ್ಯ ಶರಣಾರ್ಥಿ ಎಂದಿದ್ದಕ್ಕಾಗಿ ಅಣ್ಣ ಬಸವಣ್ಣವರು ಶರಣು ಶರಣಾರ್ಥಿ ಎಂದು ಬಿಟ್ರು.
ಏನ್ ಮಾಡಿದ್ರು? ಹೌದಾ?
ಯಾವಾಗ ಶರಣು ಶರಣಾರ್ಥಿ ಅಂದ್ರು ಸಮಗಾರ ಹಳ್ಳಯ್ಯಗೆ ದಿಗಲು ಬಡಿತು.
ಬಡಿತು.
ಇವತ್ತ ಬಸವಣ್ಣವ್ರು ನನಗೆ ಎರಡು ಸರಿ ಮುಜುರಿ ಹೊಡೆದಾರ, ಎರಡು ಸರಿ ನಮಸ್ಕಾರ ಮಾಡ್ಯಾರ.
ಹೊಡೆದಾರ.
ಇವ್ರು ಋಣಾನು ಬಂದು ಬಾಳ ಮನ್ಯಾಗ ಹೋಗಿ ಮಡದಿ ಮುಂದೆ ಹೇಳ್ತಾನ.
ಏನತ್ತ?
ಅವಾಗ ಮಡದಿ ವಿಚಾರ ಮಾಡಿ ಹೇಳ್ತಾಳ, ಬಸವಣ್ಣವ್ರು ನಿಮಗೆ ಎರಡು ಸರಿ ನಮಸ್ಕಾರ ಮಾಡ್ಯಾರಂದ್ರ ಸಾಮಾನ್ಯ ನಮಸ್ಕಾರ ಅಲ್ಲ, ಅವ್ರ ಋಣಾನು ಬಂದು ಬಾಳ ಆಗ್ಯದ, ಅವ್ರ ಋಣ ಜೇರ್ ಮುಟ್ಟಿಸ್ಬೇಕಾಗಿತ್ತ, ನಾವೊಂದ್ ದಗದ ಮಾಡೋಣ ಅಂದ್ರು.
ಏನತ್ರಿಪ್ಪ? ಮಾಡ್ಯಾರಂದ್ರ ಅಲ್ಲ, ಹೌದ್. ಏನ್ ಮಾಡ್ಬೇಕಪ್ಪ ದಗದ?
ಏನು ಮಾಡೋಣ ಅಂತ ಹೇಳಿ ಕೊಂಡಿ ಮಂತ್ ಯಾರು ಆ ಸಮಗಾರ ಹರಳಯ್ಯ ಕೇಳಿದಾಗ
ಏನ್ ಹೇಳ್ತಾ ಹರಳಯ್ಯ?
ಹರಳಯ್ಯನ ಮಡದಿ ಹೇಳ್ತಾಳ, ಬಸವಣ್ಣವ್ರ ಋಣ ನಾವು ತೀರಿಸ್ಬೇಕಾಗಿತ್ತ, ನಮ್ಮ ತೊಡಿ ಚರ್ಮ ತೆಗೆದು ಚಪ್ಪಲಿ ಮಾಡು ಅಂತ ಹೇಳ್ರು.
ಏನತ್ತ? ಚಪ್ಪಲ್ ಮಾಡೋನು.
ಇಬ್ರು ಸತಿಪತಿಗಳ ಕೂಡಿ ತಮ್ಮ ತೊಡಿ ಚರ್ಮ ತೆಗೆದು ಚಪ್ಪಲಿ ಮಾಡಿ ಒಳ್ಳೆ ರಾಜಗೊಂಡೆ ಮ್ಯಾಲ ಹಚ್ಕೊಂಡು ತಲಿ ಮ್ಯಾಲ ಮರದಾಗಿಟ್ಕೊಂಡು ಎಲ್ಲಿ ಅಣ್ಣ ಬಸವಣ್ಣವ್ರ ಕಡೆ ಹೋಗ್ತಿದ್ರು ಹಿಡ್ಕೊಂಡು.
ಮಾಡಿ ಎಲ್ಲಿಗೆ ಬಂದ್ರು?
ಅವಾಗ ಮತ್ತ ಕೊಂಡಿ ಮಂಚಣ್ಣ ನಿಂತು ನೋಡ್ದ.
ನೋಡ್ದ.
ಕೊಂಡಿ ಮಂಚಣ್ಣ ನಿಂತು ನೋಡಿ ಹೊಡ್ಕೋತೋಗಿ ಬಿಜ್ಜಳ ರಾಜಾಗ ಹೇಳ್ತಾನ, ಇಲ್ರಿ ರಾಜರ ಹರಳಯ್ಯ ಬಹಳ ಒಳ್ಳೆ ರೀತಿ ಚಪ್ಪಲ್ ಮಾಡ್ಯಾನ, ಅಂತ ಚಪ್ಪಲ್ ನಿಮ್ಮ ರಾಜರ ಕಾಲ ಆಗಿದ್ರೆ ನಮ್ಮ ರಾಜವಾಡ ಕಿಮ್ಮತ್ ಅಂತ ಹೇಳ್ದ.
ಏನ್ ಹೇಳ್ತಾನ ಮಾತ? ಬಾಳ ಚಲೋ ಮಾಡ್ಯಾನ, ಹೌದಾ?
ಅವಾಗ ಹೊಡ್ಕೋತ ಹೋಗಿ ಬಿಜ್ಜಳ ರಾಜ ಯಾರು ಹರಳಯ್ಯನ ಮ್ಯಾಲ ತಲೆ ಮ್ಯಾಲ ಇರ್ತಕ್ಕಂಥ ಚಪ್ಪಲಿ ತಗೊಂಡ್ ಹೇಳ್ತಾನ, ಏ ಚಪ್ಪಲಿ ಬಹಳ ಚಂದ ಮಾಡಿವೋ ಹರಳಯ್ಯ, ಇವ್ ಎಟ್ಟು ರೊಕ್ಕ ಕೇಳ್ದ.
ಏನ್ ಹೇಳ್ತಾನ ಮಾತ? ಹೌದು ಹೇಳ್ತಾನ್ರಿ. ಅವಾಗ ಏನಂತ?
ಅವಾಗ ಹೇಳ್ತಾನ, ಯಾರು ಹರಳಯ್ಯ ಹೇಳ್ತಾನ, ಇವ್ರು ಮಾರ್ತಕ್ಕಂಥ ಚಪ್ಪಲಿ ಅಲ್ರಿ, ಅಣ್ಣ ಬಸವಣ್ಣವ್ರಿಗೆ ಸತಿಪತಿ ಸಂಸಾರದವ್ರು ಕೂಡಿ ಚಪ್ಪಲಿ ಮಾಡಿವು, ಇದನ್ನ ಬಸವಣ್ಣಪ್ಪ ಅವ್ರಿಗೆ ಒಯ್ಲಾಕತ್ತಿ ಅಂದಾಗ ಬಿಜ್ಜಳ ರಾಜ ಹೇಳ್ತಾನ, ಏ ನನ್ನ ರಾಜವಾಡದಾಗ ಪ್ರಧಾನಿಯವ, ಅವನಿಗೆ ಇಂಥ ಚಪ್ಪಲಿ ಬೇಕಾಗಿಲ್ಲ, ಬೇಕಾದ್ರೆ ಅವನಿಗೆ ಬ್ಯಾರೆ ಚಪ್ಪಲಿ ಮಾಡಿ ಕೊಡುತ್ತಾ ಇಲ್ಲ ಚಳಿ.
ಯಾರು? ಹೌದು ಮಾಡ್ಯಾವಿ. ಅವಾಗ ಏನಾಯ್ತು? ಏನತ್ರಿಪ್ಪ? ಅದ ಏನ್ ಮಾಡ್ದ?
ಆ ಹರಳಯ್ಯನ ತಲೆ ಮೇಲೆ ಇರ್ತಕ್ಕಂಥ ಚಪ್ಪಲಿ ಜಗ್ಗಿ ಕೆರೆ ತನ್ನ ಕಾಲಾಗ ಹಾಕೊಂಡ ಮೇಯೆಲ್ಲ ಉರುಪಿಟ್ಟು,
ಮೈಯೆಲ್ಲ ಉರುಪು ಬಿಡ್ತು.
ಮೇಯೆಲ್ಲ ಉರುಪಿಟ್ಟು ಉರಿ ಉರಿ ಆಯ್ತು. ಎಲ್ಲ ರಾಜವಾಡದ ಪಂಡಿತರೆಲ್ಲ ಕರೆದು ಕೇಳ್ತಾರ, ಈ ಮೇಯಾಗಿನ ಉರಿ ಹೊಟ್ಟೆ ನಿಂದ್ರಂದ್ರೆ ಇದಕ್ಕೆ ಏನು ಪರಿಹಾರ ಅಂದಾಗ ಅವಾಗ ರಾಜ ಬಂಟ್ರೆಲ್ಲ ರಾಜ ವೈಭವದಾಗಿರ್ತಕ್ಕಂಥ ಎಲ್ಲಾ ಶಾಸ್ತ್ರಿಗಳು ಹೇಳ್ತಾರ, ಏನಿಲ್ರಿ ಆ ಕಲ್ಯಾಣಪುರ ಪಟ್ಟಣದಾಗಿರ್ತಕ್ಕಂಥ ಪತಿವರ್ತ ಹೆಣ್ಮಗಳು ತಂದು ಹಳ್ಳದ ನೀರು ತಂದು ನಿಮ್ ತಲೆ ಮೇಲೆ ಹಾಕಿರಂದ್ರ ಮೇಯಾಗಿನ ರೋಗ ನಿವಾರಣೆ ಆಕೈತಿ ಅಂದ್ರು.
ಏನ್ ಹೇಳ್ತಾನ ಮಾತ? ಅವಾಗ ಏನ್ ಹೇಳ್ತಾನ್ರಿಪ್ಪ? ಏನತ್ತ? ಹೌದ್ ಕಮ್ಮ ಆತ.
ಅವಾಗ ರಾಜ ಡಂಗುರು ಹೊಡಿಸಿಬಿಟ್ಟ.
ಏನಂತ?
ಡಂಗುರು ಹೊಡ್ಸಾಣ ಯಾವ ಪತಿವ್ರತ ಹೆಣ್ಮಗಳು ತಂದು ನೀರ್ ಹಾಕ್ತಿರ್ತಾಳೆ. ಡಂಗುರು ಸಾಣ ಯಾವ ಪತಿವ್ರತ ಹೆಣ್ಮಗಳು ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ರಾಜ್ಯ ಆಜ್ಞೆ ಆಯ್ತು.
ಏನಂತ ಹೇಳಾಯ್ತು?
ಊರಾಗಿರ್ತಕ್ಕಂತ ಎಲ್ಲಾ ಹೆಣ್ಮಕ್ಳಿಗೆ ಮನಿಗ್ ಪಾಳೆ ಹಚ್ಚಿರಿ, ಎಲ್ಲಾರು ನೀರ್ ತರ್ಲಿ ಅಂತ ಹೇಳಿ.
ಹೌದು.
ಎಲ್ಲಾರ ಮನಿಗೆ ನೀರ್ ತರ್ಲಾಕ್ ಬಂದ್ರು. ಎಲ್ಲಾರು ತಂದ್ ನೀರ್ ಹಾಕ್ತಿದ್ರು. ಯಾರಿಗಿ ನೀರ್ ಮೇಯಾಗಿನ ರೋಗ ನಿವಾರಣೆ ಆಗ್ಲಿಲ್ಲ.
ಕಮ್ಮ ಆಗ್ಲಿಲ್ಲ.
ಒಂದು ದಂಡಿಗೆ ಒಂದು ಮನಿ, ಒಂದು ಮುದುಕಿ ಮನಿ ಇತ್ತು.
ಏನಾಯ್ತು?
ಆ ಮುದುಕಿ ಪಾಳೆ ಬತ್ತು.
ಬತ್ತು.
ಮುದುಕಿ ಪಾಳೆ ಬಂದಾಗ ರಾಜ ಬಂಟ್ರ ಮುದುಕಿ ಅಂತ ಯಾಕೆ ಹೋಗ್ತಾರ?
ಏನ್ ಹೆತ್ತ?
ಯವ್ವ ರಾಜರಿಗೆ ನೀರ್ ಹಾಕಿ ನಡಿ, ಹಳ್ಳದ ನೀರ್ ತಂದಂದ್ರು.
ಹೋಗ್ಯವ.
ಅವಾಗ ಮುದುಕಿ ಹೇಳ್ತದ, ತಮ್ಮ ನನಗ 40-20 ವಯಸ್ಸಾಗ್ಯಾವ, ನನ್ನ ಗಂಡಗೆ ಬಾಳ ಬೈತಿ, ನಾಯನ ಪತಿವ್ರತ ಹೆಣ್ಮಗಳಲ್ಲ, ಮತ್ತೆ ಯಾರೇ ಮುಂದಿದ್ರ ಹೋರಿ ಅಂದಳ ಮುದುಕಿ.
ಏನತ್ತ? ಆಗ್ಯಾವ, ಹೋರಿ.
ಅವಾಗ ರಾಜ ಬಂಟ್ರು ಹೇಳ್ತಾರ, ಏ ಮುದುಕಿ ನಿನ್ ಪಾಳೆ ಬಂದೈತಿ ನಡಿ ಅಂದ್ರು.
ಏನಂತ? ನಡಿಯವ.
ಮುದುಕಿ ಹಳ್ಳಕ್ ಹೋಗಿ ನೀರ್ ತುಂಬ್ಕೊತ್ತು ಗದ ಗದ ನಡಗಲಾಕತ್ತು ಮುದುಕಿ.
ಹೌದಾ?
ಅಕಸ್ಮಾತ್ ನಾ ನೀರ್ ಹಾಕಿದ್ರ ರಾಜನ ರೋಗ ನಿವಾರಣೆ ಆಗ್ಲಿಕ್ಕಂದ್ರ ನನಗೆ ಊರಾಗ ದಕ್ಕಿ ಬರ್ತೈತಿ.
ಏನ್
ಮುದುಕಿ ಏನ್ ಮಾಡ್ತು, ರಾಜರ ಸನಿಯಕ್ ಹೋಗಿ ಅಳಿಗ್ಯಾಡಿ ತಲಿ ಮ್ಯಾಗಿನ ಕೊಡ ತಳಗ್ ಒಗದ್ ಬಿಟ್ರು.
ಏನ್ ಮಾಡಿಳು? ಒಗದ್ ಬಿಟ್ಲು.
ತಳಗ ಏನ್ ರಾಜ್ಯದ ಬಂಟ್ರು ಹೇಳ್ತಾರ, ಏ ಮುದುಕಿ ಮತ್ತ ಹಳ್ಳಕ್ ಹೋಗಿ ಪಟ್ನ ನೀರ್ ತುಂಬ್ಕೊಂಡು ಬಾ ಅಂದ್ರು.
ಏನ್ ಹೇಳ್ತಾರ ಮಾತ? ಹೋಗು.
ಮುದುಕಿ ಅದೇ ಕೊಡ ಹಿಡ್ಕೊಂಡು ಹೊಡ್ತು. ಇನ್ನು ಹಳ್ಳಕ್ ಹೋಗಿ ನೀರ್ ತರ ತಡ ಆಕೈತೆ ಅಂತೇಳಿ ಮುದುಕಿ ಎಲ್ಲಿ ಹೈದು ಹೊಂಟಳು?
ಎಲ್ಲಿ ಹಾಯ್ ಹೊಂಟಿಳು?
ಸಮಗಾರ ಹಳ್ಳೈನ ಮನಿ ಹಿಂದ ಬಚ್ಚಲ ಮೋರಿ ಹಿಂದ ಹೈದು ಹೊಂಟಳು.
ಹೊಂಟಿಳು.
ಸಮಗಾರ ಹಳ್ಳೈನ ಬಚ್ಚಲ ನೀರಿನ ಹೊಂಡ ತುಂಬಿ ನಿಂತಿತ್ತು.
ತುಂಬಿ ನಿಂತಿತ್ತು.
ಇನ್ನು ಅಲ್ಲಿಗೆ ಹೋಗಿ ನೀರ್ ತಂದ್ರ ತಡ ಆಕೈತೆ ಅಂತೇಳಿ ಅದೇ ಸಮಗಾರ ಹಳ್ಳಿನ ಬಚ್ಚಲ ಹೊಂಡ್ಯಾಗ ನೀರ್ ತುಂಬಿಳು ತಲೆ ಮೇಲೆ ಇಟ್ಕೊಂಡು ಬಂದಳು.
ಬಂದಳು.
ಬಂದ ರಾಜರ ಮೈ ಮೇಲೆ ಹಾಕಿಳು. ರಾಜಾಗಿನ ಮೇಯಾಗಿನ ರೋಗ ಮಾ ನಿವಾರಣೆ ಆಯ್ತು.
ಕಮ್ಮ ಆಯ್ತು.
ಪ್ರಪಂಚದವರಲ್ಲಿ ಇಂಥ ಶಕ್ತಿ ಅದ.
ಅದ ಅದ.
ಪಾರಮಾರ್ಥದಿಂದ ಏನೇನಾಗ್ಯದ ಮುಂದಿನ ಸಂಧಿಗೆ ನಮ್ಮ ಉಭಯ ತಂಡದವ್ರು ಹೇಳ್ತಾರ.
ಹೇಳ್ತಾರಿಪ್ಪ.
ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಸಂಘ ಸ್ಪರ್ಶದಿಂದಲ್ಲದೆ ಬೀಜ ಮೊಳಕೆ ಒಡೆಯದು.
ಏನ್ ಹೇಳ್ತಾರ ಮಾತ? ಹೌದು.
ಸಂಘ ಸ್ಪರ್ಶದಿಂದಲ್ಲದೆ ಅಗ್ನಿ ಹುಟ್ಟದು.
ಹುಟ್ಟದು.
ಸಂಘ ಸ್ಪರ್ಶದಿಂದಲ್ಲದೆ ಶರೀರ ಹುಟ್ಟದು.
ಹೌದು.
ಜಗತ್ತಿನಾಗ ಇವತ್ತು ಡೊಳ್ಳಿನ ಪದ ಹಾಡಕ್ ಬಂದಿ ಪಿಂಟು ಮಾಸ್ತರ ಹೇಳ್ದಿನಿ.
ಬಂದಾರ. ಏನಂತ?
ಅಮೋಘ ಸಿದ್ಧ ಸೋಮೇಶ್ವರ ಸೇವಾ ಮಾಡಿ ಮತ್ತೆ ಲೋಕಕ್ಕೆ ಬಂದು 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರಿವಿನ ಮಕ್ಕಳು, ಒಬ್ಬಕ್ಕೆ ಆರತಿ ಇಡ್ಲಾಕ ರೆಬಕಾದೇವಿ.
ಬಂದು ಹೌದಾ?
ಇವರೆಲ್ಲ ಅಲ್ಲದೆ 21 ಮಂದಿ ಧರ್ಮರು, 21 ಮಂದಿ, 101 ಮಂದಿ, 101 ಮಂದಿ, 1700 ಸಿದ್ರಿಲ್ಲ.
ಯಾರು? ಹೌದು.
ಇದ್ಯಾನ ಸಂಸಾರದ ಬಳಗತ್ತೀವ ಏನ ಸನ್ಯಾಸಿ ಬಳಗತ್ತೀವ?
ಹೌದಾ?
ಜಗತ್ತಿನಾಗ ಸಂಸಾರ ಮಾಡಿದ್ರೆ ಹೌದೌದು ಅನ್ಬೇಕು ಮಂದಿ, ಹಂಗ ಸಂಸಾರ ಮಾಡ್ಬೇಕಾಗ್ಯದ.
ಹೌದಾ?
ಜಗತ್ತಿನಾಗ ಪ್ರಪಂಚನೇ ಶ್ರೇಷ್ಠದ.
ಹೌದಾ?
ಪ್ರಪಂಚದವ್ರು ಅದಾರ ಜಗತ್ತಿನಾಗಿ ವಾಲ್ಮೀಕಿ ರಾಮಾಯಣ ಬರೆದಿಟ್ಟಾನ. ಪ್ರಪಂಚನ ರಾಮದೇವರೇ ಹುಟ್ಟಿಲ್ಲ.
ಹುಟ್ಟಕ್ಕಿಂತ ಮೊದಲೇ
ಹುಟ್ಟಿಗಿಂತ ಮೊದಲೇ ರಾಮಾಯಣ ಬರ್ದಾನ ಪ್ರಪಂಚ ಮಾಡಿ.
ಮಾಡಿ.
ಆ ಪಾರಮಾರ್ಥಾಗ ಏನೇನಾಗೈತೆ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ಉಭಯ ತಂಡದವ್ರು ಚಾಲೆಂಜಿಂಗ್ ಕೊಟ್ಟು ಹೇಳ್ಯಾರ.
ಚಾಲೆಂಜ್.
ಮುಂಜಾನೆ ನೋಡೋಣ ಚಾಲೆಂಜಿಂಗ್ ಏನೇನ್ ಆಗ್ತದೆ ಅಂತಕ್ಕಂಥದ್ದು. ಬಹಳಷ್ಟು ಮಾತಾಡ್ಲಾರ್ದೆ ಒಂದು 4 ನುಡಿ ಸುಂದರ ಚಾಲ ಯಾವುದು?
ಈ ಮಾಯಾ ಪ್ರಪಂಚಕ್ಕೆ ಬಂದು ಲಕ್ಕಣ್ಣ.
ಹೌದು.
ಯಾಕಂದ್ರೆ ಒಳ್ಳೆ ಅನುಭವಿ ಕಲಾವಿದರದಾರ.
ಅದಾರ.
ಈಗಾಗಲೇ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಕಲಾವಿದರದಾರ.
ಅದಾರ ಅದಾರ.
ಈ ಶರೀರದೊಳಗ ಜೀವಾತ್ಮ ಐತಿ.
ಅದ.
ಜೀವಾತ್ಮ ಐತ್ ಕರೆ, ಈ ಶರೀರ ಬಿಟ್ಟು ಹೋಗಾಗ, ಜೀವಾತ್ಮ ಹೊರಗೆ ಹೋಗಾಗ, ಅವಾಗ ಏನ್ ಮಾಡ್ತೀವಿ?
ಹೌದ್. ಬಿಟ್ಟು ಹೋಗಾಗ, ಹೌದ್. ಏನ್ ಮಾಡ್ತೇವಿ?
ನಾವೆಲ್ಲಾ ಸುತ್ತ ಕೂತಿರ್ತೀವಿ.
ಹೌದ್.
ಆ ಜೀವಾತ್ಮಕ್ಕ ಶರೀರ ಹೇಳ್ತದ.
ಏನ್ ಹೇಳ್ತಿರ್ತೈತಿ?
ಏ ಪರಮಾತ್ಮ, ನೀ ನನ್ನ ಬಿಟ್ಟು ಹೋಗ್ಬೇಡ.
ಹೋಗಬೇಡ.
ನಿನಗೆ ಬುಂದ ಅಂದ್ರ ಬುಂದಾ ತಿನ್ಸಿನಿ, ಕುಂದ ಅಂದ್ರ ಕುಂದಾ ತಿನ್ಸಿನಿ.
ಹೌದಾ?
ಜಗತ್ತಿನಾಗ ಎಲ್ಲಾ ಕಡೆ ನೀನು ತಿರುಗಾಡ್ಕೊಂಡು ಬಂದು ಮೆಟ್ಟಿಗೆ ಹೆಚ್ಚಿನಿ.
ಹೌದ್.
ನೀ ನನ್ನ ಬಿಟ್ಟು ಹೋಗಬೇಡ, ನೀ ಇರ್ರ ನೀ ಇರ್ರ ನೀ ಇರ್ರ ನೀ ಇರ್ರ ಅಂತಿರ್ತೈತಿ.
ಹೌದಾ?
ಎದಕ್ಕ?
ಎದಕ್ಕ?
ಆ ಚೈತನ್ಯ ಪರಮಾತ್ಮನಿಗೆ ಒಳಗೆ ಜೀವಾತ್ಮನಿಗೆ ಶರೀರ ಹೇಳ್ತೈತಿ, ನೀ ನನ್ನ ಬಿಟ್ಟು ಹೋಗಬೇಡ, ನೀ ಇರ್ರ ನೀ ಇರ್ರ ನೀ ಇರ್ರ ಅಂತ ಹೇಳ್ತೈತಿ.
ಹೇಳ್ತಿರ್ತೈತಿ.
ಅವಾಗ ಸುತ್ತ ಕೂತವ್ರು ನಾವೆಲ್ಲ ಕೂಡಿ ಏ ಮುದುಕ್ ನೀರ್ ಬಿಡಕತ್ತಿದ, ಜೀವ ಹೋಗಂಗ್ ಕಾಣಿಸ್ತೈತಿ, ನೀರ್ ಹಾಕ್ರಿ ಅಂತೇಳಿ ನಾವು ನೀರ್ ಹಾಕಿದವ್ರ ಇದೀವಿ.
ಏನ್ ಮಾಡ್ತೇವಿ? ನೀರ್ ಹಾಕಿ.
ಇದ್ರಾಗ ಮರಣ ಇಲ್ಲ ಜೀವದ.
ಹೌದಪ್ಪ.
ಈ ಜೀವಾತ್ಮ ಪರಮಾತ್ಮನಿಗೆ ಮರಣ ಇಲ್ಲ, ಈ ಶರೀರಕ್ಕೆ ಮರಣ ಅದ.
ಹೌದ್.
ಆ ಯಾವ ರೀತಿ ಮರಣ ಇಲ್ಲ ಜೀವಿ ಜಗತ್ತಿನಾಗ ಹೆಂಗೈತಿ ಅಂತಕ್ಕಂಥ ನಾಲ್ಕು ನುಡಿ ಅಧ್ಯಾತ್ಮದ, ಯಾಕಂದ್ರೆ ಅಧ್ಯಾತ್ಮದ ವಿಷಯದ, ಅಧ್ಯಾತ್ಮದ ಕ್ಷೇತ್ರದ.
ಅದ.
ಅಧ್ಯಾತ್ಮ ಹೊತ್ತು ಹೊಂಡತ ನಿನ್ನ ಕುಬೆ ಇದ್ದಿದ್ದ ಹಾಡ.
ಹಾಡ.
ಅಧ್ಯಾತ್ಮಕ್ಕೆ ಒಳಗೆ ಬಿದ್ದಾರ ಬುಳ್ಳಪ್ಪ ಮಾಸ್ತರ್ನೇ ಅಲ್ಲ ಅನ್ಬೇಡ ಇವತ್ತು.
ನಿಮ್ದು ಚಾಲೆಂಜ್ ಏನು?
ನಂದು ಇದೊಂದು ಚಾಲೆಂಜ್.
ಆ.
ಹಾಲು ಮತ ಬಿಟ್ಟು ಅಧ್ಯಾತ್ಮ ಹಾಡ್ಲಿಕ್ಕೆ ಎತ್ತಿದ ಕೈ ನಾವು.
ಅದ.
ಜಗತ್ತಿನಾಗ ಅದಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥದ್ದು ಆ ವಿಷಯ ನಮಗ ಭಗವಂತ ಹಂಗ ಕೊಟ್ಟಾನ.
ಕೊಟ್ಟಾನ.
ಯಾವ ರೀತಿ ಮರಣ ಇಲ್ಲ ಜೀವ ಐತಿ ಅಂತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ.
ಹಾಡಿ.
ಉಭಯ ತಂಡಕ್ಕೆ ಪಾಳೆ.
ಹಾ.